ನಾವು ಕಲ್ಯಾಣ ಕರ್ನಾಟಕ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುಭಾಷ್ ಬನ್ಪಟ್ಟೆ ಈ ಮೂಲಕ ತಮ್ಮ ಹತ್ರ ನಾನೇನು ಮಾತಾಡೋಕ್ಕೆ ಬಂದಿದ್ದೀನಿ ಅಂದರೆ ಇವತ್ತು ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಮಕ್ಕಳ ಭಾಷಣ ಸ್ಪರ್ಧೆ ಹಮ್ಮಿಕೊಂಡಿದ್ದೀವಿ ಇಲ್ಲೇ ನಮ್ಮ ಜೂನಿಯರ್ ಕಾಲೇಜು ಸರ್ಕಾರಿ ಬಾಲಕಿಯರ ಜೂನಿಯರ್ ಕಾಲೇಜಲ್ಲಿ ಯಾಕಂದರೆ ಮಕ್ಕಳಿಗೆ ಮುಂದಿನ ಇತಿಹಾಸ ಏನು ಅಂತ ಗೊತ್ತಾಗಬೇಕು ಅಂತ ಹೇಳಿ ಕಲ್ಯಾಣ ಕರ್ನಾಟಕ ವಿಮೋಚನೆ ಬಗ್ಗೆ ಕುರಿತು ಒಂದೆರಡು ನಿಮಿಷ ಮಾತಾಡೋದಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಅದಕ್ಕೆ ಪ್ರಥಮ ದ್ವಿತೀಯ ತೃತೀಯ ಬಹುಮಾನಗಳಿಟ್ಟು ಆಮೇಲೆ ಸಮಾನ ಸಮಾಧಾನಕರ ಬಹುಮಾನವನ್ನು ಇಟ್ಟಿದ್ದೀವಿ ಆಮೇಲೆ ಜಡ್ಜಸ್ ಆಗಿ ಅಲ್ಲಿ ವೀರಭದ್ರ ಸಿಂಪಿಯವರು ಇದ್ದಾರೆ ಹಾಗೂ ನಮ್ಮ ದಸ್ತಿಯವರು ಅದೇ ಲಕ್ಷ್ಮಣ ದಸ್ತಿಯವರು ಇದ್ದಾರೆ ಜಡ್ಜಸ್ ಆಗಿ ಈ ಒಂದು ಕಾರ್ಯಕ್ರಮನ ನಾವು ತುಂಬ ವಿಜೃಂಭಣೆಯಿಂದ ಅತಿ ಸಂಭ್ರಮದಿಂದ ಯಾಕೆ ಇದ್ದೀವಿ ಅಂದರೆ ಮಕ್ಕಳಿಗೆ ಮುಂದಿನ ಇತಿಹಾಸ ಗೊತ್ತಾಗಬೇಕು ಇವಾಗಿನ ಮಕ್ಕಳಿಗೆ ಏನು ಎಂತು ಅಂತ ಯಾವುದೂ ಗೊತ್ತಾಗ್ತಾ ಇಲ್ಲ ಬರೀ ತಮ್ಮ ವಿದ್ಯಾಭ್ಯಾಸ ಮಾಡೋದ್ರಲ್ಲಿ ಬೇರೆ ಬೇರೆ ಚಟುವಟಿಕೆಗಳಿಲ್ಲ ಆಮೇಲೆ ಕೆಲವು ಮಕ್ಕಳಂತೂ ಓದೋದು ಬಿಟ್ಟು ಅಲ್ಲಿ ಇಲ್ಲಿ ಅಡ್ಡಾಡೋದು ಮಾಡೋದು ಭಾಳಷ್ಟು ಕಾಣಿಸ್ತಾ ಇದೆ ಹಾಗಾಗಿ ನಾನೇನು ಇದ್ದೀನಿ ಅಂತಂದರೆ ಅಲ್ಲಿ ಮಕ್ಕಳಿಗೆ ಕೆಲವು ಸಾಂಸ್ಕೃತಿಕವಾಗಿ ಹೇಗಿರಬೇಕು ಆಮೇಲೆ ಭಾಷಣಕಾರರಾಗಬೇಕು ಆಮೇಲೆ ನಮ್ಮ ಇತಿಹಾಸ ಅವ್ರಿಗೆ ಗೊತ್ತಾಗಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮನ ಅವತ್ತು ಅವತ್ತಿಪ್ಪತ್ಮೂರು ತಾವು ಸಹ ಅಲ್ಲಿ ಬರಬೇಕು ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ಹೇಳಲು ಇಚ್ಛೆ ಪಡ್ತಾಯಿದ್ದೀವಿ ಎಷ್ಟು ದಿನ ಅದ ಸರ್ ಕಾರ್ಯಕ್ರಮ ಒಂದೇ ದಿನ ಇದೆ ಸರ್ ಒಂದು ದಿನ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಮಾಡ್ತಾ ಇದ್ದೀವಿ ಸ್ಥಳ ಸ್ಥಳ ನಮ್ಮ ಕನ್ಯಾ ಪ್ರೌಢ ಬಾಲಕಿಯರ ಕಾಲೇಜಿಗೆ ಸರ್ಕಾರಿ ಬಾಲಕಿಯರ ಕಾಲೇಜು ಬಿಹಂಡಿಯಲ್ಲಿ ಸಿಂಧಿ ಭಾಷೆ ದರಗದತ್ತರ ಇದ್ದೀವಿ ಸರ್ ನಮ್ಮ ಹೆಸರು ನನ್ನ ಹೆಸರು ಸುಭಾಷ್ ಮುನ್ಪಟ್ಟಿ ಅಂತ ಕಲ್ಯಾಣ ಕರ್ನಾಟಕ ಸೇನೆಯ ಪ್ರಧಾನ ಕಾರ್ಯದರ್ಶಿ ಎಷ್ಟು ಸ್ಕೂಲ್ಗಳಿಂದ ಹುಡುಗರಿಗೆ ಆಯ್ಕೆ ಮಾಡ್ಕೊಂಡಿದ್ದೀರಾ ಸರ್ ಅದೇ ಒಂದೇ ಒಂದೇ ಕಾಲೇಜಿಂದನೇ ಇದ್ದೀವಿ ಸದ್ಯದಲ್ಲಿ ಮುಂಬರುವ ದಿನಗಳಲ್ಲಿ ಎಲ್ಲ ಕಡೆ ಮಾಡಬೇಕು ಅಂತ ಇಚ್ಛೆ ಇದೆ ಆಯಾ ಪ್ರಾಂಶುಪಾಲರು ನಮಗೆ ಅನುಮತಿ ಕೊಟ್ಟರೆ ಮಾಡಬೇಕು